ಬೆಂಗಳೂರು: ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಕಗ್ಗಲಿಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಎಚ್.ಕೆ.ಎಂ ಅರಮನೆ ಕಲ್ಯಾಣ ಮಂಟಪದಲ್ಲಿ ನಡೆದ ಕಾರ್ಯಕರ್ತರ ಸಭೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪ್ರೊಫೆಸರ್ ರಾಜೀವ್ ಗೌಡ ಅವರು ಹಾಗೂ ಶಾಸಕ ಎಸ್.ಟಿ ಸೋಮಶೇಖರ್ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಶಾಸಕ ಎಸ್.ಟಿ ಸೋಮಶೇಖರ್ ಅವರು ಮಾತನಾಡಿ, ಸರ್ಕಾರದ 5 ಗ್ಯಾರಂಟಿ ಯೋಜನೆಗಳು ಬಡ ಕುಟುಂಬಗಳಿಗೆ ಆಸರೆ ನೀಡಿದೆ. ರಾಜ್ಯದಲ್ಲಿ ಕಾಂಗ್ರೆಸ್ ನುಡಿದಂತೆ ನಡೆದು ಲೋಕಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚು ಸೀಟ್ಗಳು ಗೆಲ್ಲುವುದೆಂಬ ವಿಶ್ವಾಸ ನನಗಿದೆ. ಜೆಡಿಎಸ್ ಪಕ್ಷದ ಮುಖಂಡರಿಗೆ ಮಾನ ಮರ್ಯಾದೆ ಇಲ್ಲ. ಇಂದು ಅವರು ತಮ್ಮ ಕುಟುಂಬದ ಸದಸ್ಯರ ಅಧಿಕಾರಕ್ಕೆ ಬರಲು ಬಿಜೆಪಿ ನಾಯಕರ ಕಾಲಿಗೆ ಬಿದ್ದಿದ್ದಾರೆ. ಕುಮಾರಸ್ವಾಮಿ ಸಿಎಂ ಆಗಿದ್ದಾಗ ಅವರ ಮಗನನ್ನು ಗೆಲ್ಲಿಸುವುದಕ್ಕೆ ಅವರಿಗಾಗಲಿಲ್ಲ. ಮಗನನ್ನು ಸೋಲಿಸಿದ ಸುಮಲತಾ ಅಂಬರೀಶ್ ಅವರ ಮನೆಗೆ ಹೋಗಿ ಕಾಲಿಗೆ ನಮಸ್ಕಾರವನ್ನು ಮಾಡಿ ಬಾಮ್ಮ ಚುನಾವಣೆಯಲ್ಲಿ ನನಗೆ ಬೆಂಬಲ ನೀಡಿ ಎನ್ನುವ ಪರಿಸ್ಥಿತಿ ಅವರದ್ದಾಗಿದೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಕಾಂಗ್ರೆಸ್ ಅಭ್ಯರ್ಥಿ ಪ್ರೊಫೆಸರ್ ರಾಜೀವ್ ಗೌಡ ಅವರು ಮಾತನಾಡ್ತಾ, ಕಾಂಗ್ರೆಸ್ ಪಕ್ಷ ಎಲ್ಲಾ ಸಮುದಾಯಗಳಿಗಾಗಿ ಕೆಲಸ ಮಾಡ್ತದೆ, ಆದರೆ ಬಿಜೆಪಿ ಪಕ್ಷ ಸಮುದಾಯಗಳನ್ನು ಒಡೆಯುವ ಕೆಲಸ ಮಾಡ್ತದೆ. ಬಿಜೆಪಿ ಅಭ್ಯರ್ಥಿಗಳನ್ನು ಗೆಲ್ಲಿಸಿದ್ರೆ ಸಂವಿಧಾನವನ್ನು ಬದಲಾಯಿಸ್ತೇವೆ ಎಂದು ಅವರ ನಾಯಕರುಗಳು ಹೇಳ್ತಿದ್ದಾರೆ. ಮಹಿಳೆಯರಿಗೆ ಸರ್ಕಾರದ ಕೆಲಸಗಳಲ್ಲಿ 50% ಮೀಸಲಾತಿಯನ್ನು ನೀಡಲಾಗುವುದು. ತೆರಿಗೆ ಹಣವನ್ನು ನೀಡದೆ ರಾಜ್ಯಕ್ಕೆ ತೊಂದರೆ ನೀಡುತ್ತಿದೆ ಮೋದಿ ಸರ್ಕಾರ ಎಂದರು. ರಾಜ್ಯದ ಹಿತಕ್ಕೆ ಬಿಜೆಪಿ ಸಂಸದರು ಕೆಲಸ ಮಾಡಲ್ಲ ಎಂದು ಬಿಜೆಪಿ ವಿರುದ್ಧ ವಾಗ್ದಾಳಿ ನಡೆಸಿದರು. ಈ ಕಾರ್ಯಕ್ರಮದಲ್ಲಿ ಕಗ್ಗಲಿಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀ ಕೆ.ಎಸ್ ಪರ್ವೀಜ್ ಅವರು ಮತ್ತು ಮುಖಂಡರಾದ ಅಮೃತ್ ಗೌಡ, ಶಿವಮಾದಯ್ಯ, ಗ್ರಾಮ ಪಂಚಾಯಿತಿ ಸದಸ್ಯರು, ಮುಖಂಡರು, ಕಾರ್ಯಕರ್ತರು ಮತ್ತು ಎಲ್ಲ ಹಿರಿಯರು ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಪೂರ್ವಕ ಸ್ವಾಗತವನ್ನು ಕೋರ್ತೇವೆ.
ವಿಶ್ವನಾಥಯ್ಯನವರೇ, ಜಯರಾಮಣ್ಣವರೇ, ಇಲ್ಲಿ ವೇದಿಕೆ ಮೇಲಿರುವ ಎಲ್ಲ ಗಣ್ಯರೇ, ಈ ಹಾಲ್ನಲ್ಲಿ ತುಂಬಿರುವ ಎಲ್ಲ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಆಚೆ ಕಡೆ ಕೂತಿರುವ ಎಲ್ಲ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ನನಗೆ ನಿಮ್ಮ ಉತ್ಸಾಹ ನೋಡಿ ಅತ್ಯಂತ ಸಂತೋಷ ಆಗ್ತಾ ಇದೆ. ಭಾನುವಾರ ಮನೆಯಲ್ಲಿ ರೆಸ್ಟ್ ತಗೊಳ್ಳೋ ಬದಲು ನೀವು ಮಧ್ಯಾಹ್ನ ಬಂದು ನಮ್ಮ ಭಾಷಣಗಳು ಕೇಳಕ್ ಬಂದಿದ್ದೀರಾ, ನಮ್ಮ ಪರವಾಗಿ ಓಟ್ ಹಾಕಕ್ಕೆ, ಓಟ್ ಕೇಳಕ್ಕೆ ಬಂದಿದ್ದೀರಾ ಅಂತ ನಾನು ನೋಡಿ ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು.
ನಾನು ಈ ಏರಿಯಾದಲ್ಲಿ ಅಕ್ಕ ತಂಗಿ ಅಣ್ಣ ತಮ್ಮ ಅಂತಂದ್ರೆ ಅದು ಸುಮ್ಮನೆ ಹೇಳ್ತಾ ಇಲ್ಲ. ಇಲ್ಲಿ ಅನೇಕ ಹಳ್ಳಿಗಳಲ್ಲಿ ನನ್ನ ಸ್ವಂತ ಸಂಬಂಧಿಕರಿದ್ದಾರೆ. ಇಲ್ಲಿ ಸ್ಟೇಷನ್ ಸ್ವಲ್ಪ ಜನ ಬಂದಿದ್ರು, ಆಚೆ ಸ್ವಲ್ಪ ಜನ ಸಿಕ್ಕಿದ್ರು. ಸೊ ನಾನು ಇಲ್ಲಿ ಬಂದಾಗ ನಿಮ್ಮೆಲ್ಲರಿಗೂ ಒಂದೇ ಒಂದು ಯೋಚನೆ ಬರಬೇಕು, ರಾಜೀವ ನಮ್ಮವ. ಹೇಳಿ, ರಾಜೀವ ನಮ್ಮವ, ನಾನು ನಿಮ್ಮವ, ನೀವು ನಮ್ಮವ. ಆದಂತ ಜ್ಞಾಪಕ ಇಟ್ಕೊಳ್ಳಿ. ಈಗ ಒಂದು ದೊಡ್ಡ ಚುನಾವಣೆ ಬಂದಿದೆ, ಅದಕ್ಕೋಸ್ಕರ ನಾವು ಏನ್ ಮಾಡಬೇಕು ಇನ್ ಮುಂದೆ ಅಂತ ನಾವು ಆ ಒಂದು ಉದ್ದೇಶ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ. ಈ ದಿನ ನಾವು ನಮ್ಮ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವ್ರನ್ನ ನೆನೆಸ್ತೀವಿ, ಅವ್ರಿಗೆ ಸ್ಮರಣೆ ಮಾಡ್ತೀವಿ. ಆದ್ರೆ ನಾವು ನಿಜವಾಗಲೂ ಅವರ ಏನು ಕೊಡುಗೆ ಇದೆ ನಮ್ಮ ಸಂವಿಧಾನ, ಅದರ ಬಗ್ಗೆ ನಮ್ಗೆ ಕಾಳಜಿ ಇದ್ರೆ ನಾವು ಆ ಸಂವಿಧಾನ ಕಾಪಾಡಕ್ಕೋಸ್ಕರ ಹೋರಾಡಕ್ಕೆ ತಯಾರಾಗಿರ್ಬೇಕು. ಆ ಸಂವಿಧಾನ ನಮ್ಗೆ ಏನ್ ಕೊಟ್ಟಿದೆ, ಆ ಸಂವಿಧಾನ ಇಲ್ಲಿ ನೋಡಿ, ಹಾಲ್ನಲ್ಲಿ ಬೇರೆ ಬೇರೆ ಧರ್ಮದ ಜನರು, ಗಂಡಸರು ಹೆಂಗಸರು ಎಲ್ಲರೂ ಒಂದೇ ಜಾಗದಲ್ಲಿ ಒಟ್ಟಿಗೆ ಖುಷಿಯಾಗಿ ಕೂತಿದ್ದಾರೆ, ಭಾಷಣಗಳು ಕೇಳ್ತಾ ಇದ್ದಾರೆ. ಅಂಬೇಡ್ಕರ್ ಅವರ ದೂರದೃಷ್ಟಿ, ಮಹಾತ್ಮ ಗಾಂಧಿ, ಜವಾಹರ್ಲಾಲ್ ನೆಹರು ಅವರ ದೂರದೃಷ್ಟಿ, ನಮ್ಮ ದೇಶದಲ್ಲಿ ನಾವು ಎಲ್ಲರೂ ಒಟ್ಟಿಗೆ ಬಾಳಬೇಕು, ಶಾಂತಿಯಲ್ಲಿ ಬಾಳಬೇಕು. ಕುವೆಂಪು ಅವರು ಹೇಳ್ದಂಗೆ ಭಾರತ ದೇಶ ಸಂವಿಧಾನನ ಬದಲಾಯಿಸಕ್ಕೆ ರೆಡಿ ಆಗ್ತಾ ಇದ್ದಾರೆ. ಇಂಥ ಕೆಲಸ ಮಾಡಕ್ ನಾವು ಅವಕಾಶ ಕೊಡಲೇ ಕೂಡ್ದು. ನಾವು ಈ ತರ ಬಿಜೆಪಿಗೆ ವೋಟ್ ಹಾಕಿದ್ರೆ ಅವರು ಸಂವಿಧಾನನೇ ಬದಲಾಯಿಸ್ತಾರೆ. ಈ ಅಂಬೇಡ್ಕರ್ ಜಯಂತಿ ದಿನ ನಾವು ಪ್ರತಿಜ್ಞೆ ತಗೊಳ್ಳೋಣ, ಎಂದಿಗೂ ನಾವು ಬಿಜೆಪಿಗೆ ವೋಟ್ ಹಾಕೋದಿಲ್ಲ, ಎಂದಿಗೂ ನಮ್ಮ ಸಂವಿಧಾನ ಬದಲಾಯಿಸಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ ಅಂತ ಆ ಒಂದು ಪ್ರತಿಜ್ಞೆ ತಗೊಳ್ಳೋಣ. ಈ ಸಂದರ್ಭದಲ್ಲಿ ಇನ್ನೂ ಒಂದು ನೀವು ಯೋಚನೆ ಮಾಡಬೇಕು, ನಮ್ಮ ಪ್ರಜಾಪ್ರಭುತ್ವವೇ ಅಪಾಯದಲ್ಲಿದೆ. ಏಕೆ? ನೀವು ಯಾವತ್ತಾದ್ರೂ ಒಂದು ಒಪೋಸಿಷನ್ ಪಾರ್ಟಿ ಬ್ಯಾಂಕ್ ಅಕೌಂಟ್ ನ ಬ್ಲಾಕ್ ಮಾಡೋದು ನೋಡಿದ್ದೀರಾ? ಎಲೆಕ್ಷನ್ ಮುಂಚೆ ಅದು ಬಿಜೆಪಿ ಸರ್ಕಾರ ಮಾಡಿದೆ. ಈ ತರ ಅವರಿಗೆ ನಮ್ಮ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಲ್ಲ.
ಎಲ್ಲ ಗೌರವಾನ್ವಿತ ಆತ್ಮೀಯ ಬಂಧುಗಳೇ, ಲೋಕಸಭಾ ಚುನಾವಣೆ ಅಭ್ಯರ್ಥಿಗಳ ಬಗ್ಗೆ ನಮ್ಗೀಗ ಆಲ್ರೆಡಿ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಈಗ ತಾನೇ ನಮ್ಮ ಪ್ರೊಫೆಸರ್ ಅವರ ಭಾಷಣವನ್ನ ತಾವು ಕೇಳಿದ್ದೀರಿ. ಪ್ರೊಫೆಸರ್ ಅವರು ಈ ಚುನಾವಣೆಗಿಂತ ಏನೆಲ್ಲ ಜನರಿಗೆ ಅನುಕೂಲ ಮಾಡಬಹುದು, ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಏನ್ ಮಾಡಬಹುದು, ಬೆಂಗಳೂರಿನ ಜನ ನೆಮ್ಮದಿಯಾಗಿರ್ತಕ್ಕಂಥದಕ್ಕೆ ಏನೆಲ್ಲ ಮೂಲಭೂತ ಸೌಕರ್ಯನ್ನ ಅದ ಒದಗಿಸ್ಬೋದು, ಟ್ರಾಫಿಕ್ ಕಂಟ್ರೋಲ್ ಮಾಡ್ತಕ್ಕಂಥದ್ದು ಹೆಂಗೆ, ಕುಡಿಯುವ ನೀರಿನ ವ್ಯವಸ್ಥೆ ಹೆಂಗೆ ಅಂತ ಹೇಳಿ ನಮ್ಮ ಪ್ರೊಫೆಸರ್ ಅವರು ನಮ್ಮ ಕ್ಷೇತ್ರದಲ್ಲಿ ಈಗ ತಾನೇ ತಮ್ಮನ್ನು ಉದ್ದೇಶಿಸಿ ಭಾಷಣವನ್ನ ಮಾಡ್ತಾ ಇದ್ದಾರೆ. ದಾರಿ ಮಾಡಿಕೊಟ್ಟಂತವರು ಕರ್ನಾಟಕದಲ್ಲಿ ಯಾರಾದ್ರೂ ಇದ್ರೆ ಅದು ಎಂ.ವಿ. ಕೃಷ್ಣಪ್ಪನವರು, ಅದು ರಾಜೀವ್ ಗೌಡರವರ ದೊಡ್ಡಪ್ಪ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ. ಈಗ ತಾನೇ ಭಾರತೀಯ ಜನತಾ ಪಕ್ಷದ ಬಿಜೆಪಿ ಅಭ್ಯರ್ಥಿ ಇವರ ಭಾಷಣಕ್ಕೂ ಅವರ ಭಾಷಣಕ್ಕೂ, ಅವರ ಭಾಷಣ ಯಾವತ್ತೂ ಪ್ರಚೋದನೆ ಮಾಡ್ತಕ್ಕಂಥದ್ದು ಭಾಷಣ. ಯಾವುದೋ ಹಲಾಲ್ ಕಟ್ ಮಾತಾಡಿದ್ರೆ ಹಲಾಲ್ ಕಟ್ ಬಗ್ಗೆ ಗಂಟೆಗಟ್ಟಲೆ ಮಾತಾಡಿ ಅದ ವಿರೋಧ ಮಾಡ್ತಕ್ಕಂಥದ್ದು ಭಾಷಣ. ಈ ಹೆಣ್ಣು ಮಕ್ಕಳು ಹಿಜಾಬ್ ಯಾವ್ದು ಹಾಕುತ್ತಾರಲ್ಲ, ಅದನ್ನ ಹಾಕಿದ್ರೆ ಅದನ್ನ ಬೆಂಕಿ ಹಚ್ಚತಕ್ಕಂಥ ಕೆಲಸ. ಇದುವರೆಗೂ 15 ವರ್ಷಗಳ ಕಾಲ, 5 ವರ್ಷಗಳ ಕಾಲ ತೀರ್ಥಹಳ್ಳಿಯಿಂದ ಬಂದಂತವರು ಈ ಭಾಗದ ಲೋಕಸಭಾ ಸದಸ್ಯರಾಗಿದ್ರು. ಮಂಗಳೂರಿನ ಪುತ್ತೂರಿಂದ ಬಂದು ಇಲ್ಲಿ 10 ವರ್ಷ ಲೋಕಸಭಾ ಸದಸ್ಯರಾಗಿದ್ರು. 15 ವರ್ಷ ಲೋಕಸಭಾ ಸದಸ್ಯರಾಗಿದ್ರು. ಇಂಥದ್ದು ಒಂದೇ ಒಂದು ರಸ್ತೆಯನ್ನ, ಇಂಥ ಒಂದೇ ಒಂದು ಕೆಲಸವನ್ನ, ಸಾರ್ವಜನಿಕರಿಗೆ ಗುರುತು ಮಾಡ್ತಕ್ಕಂಥ ಕೆಲಸವನ್ನ ಈ 15 ವರ್ಷಗಳ ಕಾಲ ಒಂದೇ ಒಂದು ಮಾಡಲಿಲ್ಲ ಅಂತಕ್ಕಂಥ ಅದನ್ನ ತಮ್ಮ ಗಮನಕ್ಕೆ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಬೆಂಗಳೂರಿಂದ ಕನಕಪುರ, ಕನಕಪುರದಿಂದ ಚಾಮರಾಜನಗರಕ್ಕೆ 4 ಪಥದ ರಸ್ತೆ ಇದು ಮಾಡಿಸ್ತಕ್ಕಂಥವ್ರು ಸನ್ಮಾನ್ಯ ಡಿ.ಕೆ. ಸುರೇಶ್ ರವರು. ಲೋಕಸಭಾ ಸದಸ್ಯರಾಗಿ ಈ ಭಾಗ 4 ಪಥದ ರಸ್ತೆಗೆ ಚಾಲನೆಯನ್ನ ಮಾಡಿಕೊಟ್ಟಂತವರು. ಇವತ್ತು ಚಿಕ್ಕಮಗಳೂರು ಮತ್ತೆ ಉಡುಪಿ ಕ್ಷೇತ್ರದ ಜನತೆ ಗೋಬ್ಯಾಕ್ ಗೋಬ್ಯಾಕ್ ಅಂತ ಹೇಳಿದ ಮೇಲೆ ಬೆಂಗಳೂರಿನ ಉತ್ತರ ಕ್ಷೇತ್ರದ ಜನತೆ welcome welcome ಮಾಡ್ಬೇಕಾ?
ಮಾಡ್ಬೇಕಾ ಹೇಳಿ? ಜೋರಾಗಿ ಹೇಳ್ಬೇಕು. Go back. ಕೇಳಿಸ್ತಾ ಇಲ್ಲ ಅವಳು, ಕೇಳಿಸ್ಬೇಕು. Go back, go back. ಯಾತಕ್ಕೆ ಚಿಕ್ಕಮಗಳೂರಿನ ಜನ ಗೋ ಬ್ಯಾಕ್ ಅಂತ ಹೇಳಿದ್ರು ಅಂದ್ರೆ, 10 ವರ್ಷಗಳ ಕಾಲ ಒಂದೇ ಒಂದು ಡೆವಲಪ್ಮೆಂಟ್ ಕಾಮಗಾರಿ ಯಾವುದು ಕೂಡ ಮಾಡಲಿಲ್ಲ, ಯಾವುದು ಗುರುತರವಾದ ಒಂದೇ ಒಂದು ಒಳ್ಳೆಯ ಕೆಲಸವನ್ನ ಕೂಡ ಮಾಡಲಿಲ್ಲ. ಪ್ರಚೋದನಕಾರಿ ಭಾಷಣ ಮಾಡಿ ಹಿಂದೂ ಮುಸ್ಲಿಂ ಒಗ್ಗಟ್ಟಾಗಿ ಇರ್ತಕ್ಕಂಥದ್ದಕ್ಕೆ ಅವಕಾಶ ಕೊಡಲಿಲ್ಲ. ಅದಾದ ಹಿಜಾಬ್ ಬಗ್ಗೆ ಗಂಟೆ ಗಂಟಲೆ ಭಾಷಣವನ್ನ ಮಾಡಿ ಪ್ರಚೋದನಕಾರಿ ಭಾಷಣ ಮಾಡ್ತಕ್ಕಂಥದ್ದಕ್ಕೆ ಎಕ್ಸ್ಪರ್ಟ್. ಅದರಿಂದ ಡೆವಲಪ್ಮೆಂಟ್ ಮಾಡೋದಿಲ್ಲ, ಕೇಂದ್ರ ಸರ್ಕಾರದ ಯೋಜನೆಯೊಳಗೆ ಮಾತನಾಡೋದಿಲ್ಲ, ಜನಸಾಮಾನ್ಯರ ಬಗ್ಗೆ ಮಾತನಾಡೋದಿಲ್ಲ, ಕೇವಲ ಪ್ರಚೋದನಕಾರಿ ಭಾಷಣ ಮಾತ್ರ ಮಾಡ್ತಾರೆ. ಅದಕ್ಕೆ ನಾವು ಗೋ ಬ್ಯಾಕ್ ಗೋ ಬ್ಯಾಕ್ ಅಂತೇಳಿ ವಾಪಸ್ ಕಳಿಸಿದ್ದೇವೆ ಅಂತಕ್ಕಂಥ ದಿನ ಉಡುಪಿ ಚಿಕ್ಕಮಗಳೂರಿನ ಜನ ಹೇಳ್ತಾ.